ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಕೆ ಪಿ ಎಸ್ ಸಿಯಿಂದ ಕಾಲ್ಫಾರ್ಮ್ ಆಗಿರುವಂಥ backward classes welfare officer ಅಥವಾ ಗೆಜೆಟೆಡ್ ಮ್ಯಾನೇಜರ್ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಿಗೆ ಕುರಿತಂತೆ ನಮ್ಮ ವಿದ್ಯಾಶಾರದೆ ವತಿಯಿಂದ ನಡೀತಿರುವಂಥ ಒಂದು ಲೈವ್ ಆನ್ಲೈನ್ ಕ್ಲಾಸ್ಗಳು, ರೆಕಾರ್ಡಿಂಗ್ ಕ್ಲಾಸ್ಗಳು ಮತ್ತು ಯಾವೆಲ್ಲ ಒಂದು ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಿದ್ದೀವಿ ಮತ್ತು ಪಿ ಡಿ ಎಫ್ ನೋಟ್ಸ್ಗಳ ಬಗ್ಗೆ ಮತ್ತು ಯಾವೆಲ್ಲ ಕ್ಲಾಸ್ಗಳನ್ನ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟಾಗಿ ಈ ಮಾಹಿತಿ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ ಅಂತ ತಿಳಿಸ್ತಾ, ಈಗಾಗಲೇ ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಫಸ್ಟ್ ಬ್ಯಾಚನ್ನು ಕಂಪ್ಲೀಟ್ ಮಾಡ್ತಿರುವಂಥದ್ದು. ಈಗ ಎರಡನೇ ಬ್ಯಾಚ್ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ನೀವು ಈಗ ಜಾಯಿನ್ ಆದರೂ ಸಹಿತ ಫಸ್ಟ್ ಬ್ಯಾಚಲ್ಲಿ ಮುಗಿಸಿರುವಂಥ ಒಂದು ಲೈವ್ ಕ್ಲಾಸ್ಗಳನ್ನ ಒಳಗೊಂಡಂತೆ ಒಟ್ಟು ನಲವತ್ತು ರೆಕಾರ್ಡಿಂಗ್ ಕ್ಲಾಸ್ಗಳು ಮತ್ತು ಈಗ ರಿವಿಷನ್ ಕ್ಲಾಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನು ಸಹಿತ ನೀವು ಅಟೆಂಡ್ ಮಾಡ್ಬೋದು. ಇದಕ್ಕೆ ಎಕ್ಸಾಮ್ ಈಗಾಗಲೇ ಅನೌನ್ಸ್ ಆಗಿರುವಂಥದ್ದು, ಅದು ನಾನ್ ಎಚ್ ಕೆ ಎಕ್ಸಾಮ್ ಬಂದುಬಿಟ್ಟು ಸೆಪ್ಟೆಂಬರ್ ಹದಿನೈದು ಮತ್ತು ಎಚ್ ಕೆ ಎಕ್ಸಾಮ್ ಬಂದುಬಿಟ್ಟು ಅಕ್ಟೋಬರ್ ಇಪ್ಪತ್ತು. ಈ ಒಂದು ಡೇಟ್ಗೆ ಎಕ್ಸಾಮನ್ನು ಅನೌನ್ಸ್ ಮಾಡಿದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ಈ ಎಕ್ಸಾಮ್ಸ್ಗಳು ಮುಂದೆ ಹೋಗಲ್ಲ, ಈ ಎಕ್ಸಾಮ್ಸಲ್ಲೇ ಒಂದು ನಡೆಯುತ್ತೆ. ಅದಕ್ಕಾಗಿ ನೀವು ಈಗಿನಿಂದಲೇ ಒಂದು ಪ್ರಿಪ್ರೇಷನ್ನ ಮಾಡಬೇಕು. ಮತ್ತು ಈ ಒಂದು ಸಿಲಾಬಸ್ಗೆ ಸಂಬಂಧಪಟ್ಟಂತೆ ಒಟ್ಟು ಹದಿನೈದು ಚಾಪ್ಟರ್ಗಳನ್ನು ನಿಗದಿಪಡಿಸಿರುವಂಥದ್ದು. ಈ ಎಲ್ಲ ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂತೆ ಈಗ ಒಂದು ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಬ್ಯಾಚ್ ಕೋರ್ಸ್ ಮುಗಿದು ಈಗ ಎರಡನೇ ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗಿರುವಂಥದ್ದು ಜುಲೈ ಎಂಟರಿಂದ. ಮತ್ತು ಈ ಒಂದು ತರಬೇತಿಗೆ, ಸಂಪೂರ್ಣ ತರಬೇತಿಗೆ ಎರಡು ಸಾವಿರ ರೂಪಾಯಿ ಇರುತ್ತೆ. ಮೂವತ್ತು ಲೈವ್ online classes ಬರುತ್ತೆ. ಫಿಫ್ಟೀನ್ ಚಾಪ್ಟರ್ಸ್ದು ಒಂದು ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ, ಆನ್ಲೈನ್ ಟೆಸ್ಟ್ ಸೀರೀಸ್ ಇರುತ್ತೆ, ಡಿಪಾರ್ಟ್ಮೆಂಟಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತೀವಿ, recording classes ಸಹಿತ ನಿಮಗೆ ಅವೈಲೇಬಲ್ ಇರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಸಹಿತ ಜಾಯಿನ್ ಆಗ್ಬೋದು. ಈಗ ಸಾಕಷ್ಟು ಜನ ಜಾಯಿನ್ ಆಗಿದ್ದಾರೆ. ಒಂದು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನಮ್ಮದು ಟೀಚ್ಮೆಂಟ್ ಆ್ಯಪು, ವಿದ್ಯಾಶಾರದೆ ಆನ್ಲೈನ್ ಕ್ಲಾಸಸ್ದು. ಒಂದು ಈ ಆ್ಯಪನ್ನು ನೀವು ಮೊಬೈಲ್ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಈ ಆ್ಯಪ್ನಲ್ಲೇ ಲೈವ್ ಕ್ಲಾಸು ಮತ್ತು ರೆಕಾರ್ಡಿಂಗ್ ಕ್ಲಾಸಸ್ಸು ನಿಮಗೆ ಲಭ್ಯ ಇರುವಂಥದ್ದು. ಇವೆಲ್ಲ ಮುಗಿದಿರುವಂಥ ಒಂದು ಕ್ಲಾಸಸ್ಗಳು. ಈ ಲಿಂಗಾಯತ ಅಭಿವೃದ್ಧಿ ನಿಗಮ ಆಗಿರ್ಬೋದು, ದೇವರಾಜ ಅರಸು ಅಭಿವೃದ್ಧಿ ನಿಗಮ, ಹಿಂದುಳಿದ ವರ್ಗಗಳ ಇಲಾಖೆಯಿಂದ ನಡೆಯುವಂಥ ತರಬೇತಿ ಕಾರ್ಯಕ್ರಮಗಳು, ವಿದ್ಯಾರ್ಥಿ ವೇತನಗಳು, ವಸತಿ ನಿಲಯಗಳು, ಅದರ ಬಗ್ಗೆ ಎಮ್ ಸಿ ಕ್ಯೂ ಕ್ವಶನ್ಸು, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ, ಅಲೆಮಾರಿ ಅರೆ ಅಲೆಮಾರಿ ಕೋಶ, ಇವೆಲ್ಲ ಕ್ಲಾಸಸ್ಸು ಇನ್ನೊಮ್ಮೆ ರಿವಿಷನ್ ಮಾಡ್ತೀವಿ ಹೊಸದಾಗಿ ಜಾಯ್ನ್ ಆದವ್ರಿಗೆ. ಮತ್ತು ಹಿಂದುಳಿದ ವರ್ಗಗಳ ಆಯ್ದೆ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು, ಕರ್ನಾಟಕದಲ್ಲಿ ಮೀಸಲಾತಿ ಯಾವ ರೀತಿ ಇದೆ, ಹಾಸ್ಟೆಲ್ ನಿರ್ವಹಣೆ, ಗಂಗಾ ಕಲ್ಯಾಣ ಯೋಜನೆ, ಇ ಡಬ್ಲ್ಯೂ ಎಸ್ ಮೀಸಲಾತಿ, ನೇರ ಮತ್ತು ಲಂಬ ಮೀಸಲಾತಿ, backward classes, national backward classes, ಆಮೇಲೆ ಚಿನ್ನಪ್ಪ ರೆಡ್ಡಿ ಆಯೋಗ, ಹಾವನೂರು ಆಯೋಗ, ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವ ಆಯೋಗಗಳು, ಭಾರತದಲ್ಲಿ ಮೀಸಲಾತಿ ಆಯೋಗಗಳು, ಆರ್ಯವೈಶ್ಯ ಸಮುದಾಯ ನಿಗಮ, ಸಾಂವಿಧಾನಿಕ ಸ್ಥಾನಮಾನಗಳು, ಲಿಂಗಾಯತ ಅಭಿವೃದ್ಧಿ ನಿಗಮ, ಎಮ್ ಸಿ ಕ್ಯೂ ಸೀರೀಸನ್ನು ಸಹಿತ ನಾವು ಮತ್ತು ಅತಿ ಹೆಚ್ಚು ಪ್ರಶ್ನೆಗಳು ಎಕ್ಸೆಪ್ಟ್ ಮಾಡಬೇಕಾಗಿರುವಂಥದ್ದು N B C F D C, National Backward Classes Finance and Development Corporation. ಇದ್ರ ಬಗ್ಗೆ ಕಂಪ್ಲೀಟಾಗಿ ಎರಡು ವಿಡಿಯೋಗಳಲ್ಲಿ ನಾವು ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮತ್ತು ಎಲ್ಲ ಒಂದು ಚಾಪ್ಟರ್ಗಳು ಆನ್ಲೈನ್ ಟೆಸ್ಟನ್ನು ಕೊಡ್ತೀವಿ. ನೀವು ಹದಿನೈದಕ್ಕಿಂತ ಹೆಚ್ಚು ಆನ್ಲೈನ್ ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು ಲೈವ್ ಆಗಿ, ಮತ್ತು ಆ ಒಂದು ಆನ್ಲೈನ್ ಟೆಸ್ಟ್ಗಳ ಪಿ ಡಿ ಎಫನ್ನು ಸಹಿತ ಕೊಡ್ತೀವಿ. ಈ ಒಂದು ಬ್ಯಾಚ್ ಕೋರ್ಸ್ ಬಂದುಬಿಟ್ಟು ನಿಮಗೆ ಕಂಪ್ಲೀಟಾಗಿ ತ್ರೀ ಮಂತ್ಸ್ ಇರುತ್ತೆ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರು. ಆಮೇಲೆ ನಾನ್ ಎಚ್ ಕೆ ಅವರಿಗೆ ನವಂಬರ್ವರೆಗೂ ಸಹಿತ ಇರುತ್ತೆ. ಆಮೇಲೆ ಮೂರು ತಿಂಗಳ ಒಂದು complete batch course, free mentorship ಇರುತ್ತೆ, ತರ್ಟಿ ಲೈವ್ online classes ಇರುತ್ತೆ, ಡೌಟ್ ಕ್ಲಿಯರ್ ಸೆಷನ್ನು ಮತ್ತು ಫಿಫ್ಟೀನ್ ಆನ್ಲೈನ್ ಟೆಸ್ಟ್ಗಳು ಸಹಿತ ಅವೈಲೇಬಲ್ ಇರುವಂಥದ್ದು. ಮತ್ತು ಈ ಒಂದು ಕ್ರಿಯಾ ಯೋಜನೆ ಹೊಸದಾಗಿ ಪ್ರಶ್ನೆಗಳು ಬರುವಂಥದ್ದು ಆ್ಯಕ್ಷನ್ ಪ್ಲ್ಯಾನ್ ಮೇಲೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಕ್ರಿಯಾ ಯೋಜನೆಯನ್ನು ಕೊಡ್ತೀವಿ ಕಂಪ್ಲೀಟಾಗಿ. ಮತ್ತು ಡಿಪಾರ್ಟ್ಮೆಂಟ್ ವತಿಯಿಂದ ನಡೆಸಿರುವಂಥ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತೀವಿ. ಐದಕ್ಕಿಂತ ಹೆಚ್ಚು ಡಿಪಾರ್ಟ್ಮೆಂಟಲ್ ಕ್ವಶನ್ ಪೇಪರ್ ಸಾಲ್ವ್ ಇದೆ. ಆ ಒಂದು ಕ್ವಶನ್ಸ್ಗಳ ನೋಡೋದ್ರಿಂದ ನಿಮಗೆ ಎಕ್ಸಾಮ್ಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನುವಂಥದ್ದು. ಮತ್ತು nineteen ninety act, S C S T O B C act, ಆಮೇಲೆ ಕ್ವಶನ್ ಪೇಪರ್ಸ್ ನೋಡಿ, ಕ್ವಶನ್ ಪೇಪರ್ಸ್ ಯಾವ ರೀತಿ ಇರುತ್ತೆ ನೋಡಿ. ಕಾನೂನು ಪದವಿಯನ್ನು ಪಡೆದಿರುವ ಹಿಂದುಳಿದ ವರ್ಗಗಳ ನಿರುದ್ಯೋಗಿ ಅಭ್ಯರ್ಥಿಗಳಿಗೆ ನೀಡಲಾಗುವಂಥ ಪ್ರೋತ್ಸಾಹಧನಕ್ಕೆ ಪ್ರತಿ ಜಿಲ್ಲೆಯಿಂದ ಎಷ್ಟು ಜನರನ್ನು ಆಯ್ಕೆ ಮಾಡ್ಕೋತಾರೆ, ಈ ರೀತಿ ಕ್ವಶನ್ಸ್. ಆಮೇಲೆ B A, B S C ಇತ್ಯಾದಿ ಕೋರ್ಸ್ಗಳಲ್ಲಿ ಅಭ್ಯಾಸ ಮಾಡ್ತಿರುವಂಥ ಅಭ್ಯರ್ಥಿಗಳಿಗೆ ನೀಡಲಾಗುವಂಥ ವಿದ್ಯಾರ್ಥಿ ವೇತನ. ಆಮೇಲೆ ಸವಿತಾ ಸಮಾಜದ ಪಾರಂಪರಿಕ ಕಲೆಗಳಾದ ಡೋಲು ಮತ್ತು ನಾದಸ್ವರ ತರಬೇತಿ ಪಡೆಯಲು ಅನುಷ್ಠಾನವನ್ನು ಈ ಕೆಳಕಂಡ ವಿಶ್ವವಿದ್ಯಾಲಯದೊಂದಿಗೆ ಒಂದು ಸಹಯೋಗದಿಂದ ಅನುಷ್ಠಾನಗೊಳಿಸಲಾಗಿದೆ. ಈ ರೀತಿ ಎಲ್ಲ ಕ್ವಶನ್ಸ್ ಇರುತ್ತೆ. ಇನ್ನು M C Q questions with solution ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಇರುತ್ತೆ ನೋಡಿ. ಇವೆಲ್ಲ ನಿಮಗೆ ಪೇಡ್ ಆನ್ಲೈನ್ ಕ್ಲಾಸಲ್ಲಿ ಇರುವಂಥದ್ದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಕಾನೂನು ಪದವಿಗೆ ನೀಡಲಾಗುವಂಥ ಶಿಷ್ಯ ವೇತನ, ಆಮೇಲೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ಪಡಿಬೇಕಾದ್ರೆ ಒಂದು ಆದಾಯ ಮಿತಿ ಎಷ್ಟಿರಬೇಕು, ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಗಂಗಾ ಕಲ್ಯಾಣ ಯೋಜನೆಯ ಸಾಲವನ್ನು ಮರುಪಾವತಿ ಮಾಡುವಂಥ ಅವಧಿ ಎಷ್ಟು? ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆ ನೀಡಲಾಗುವಂಥ ಒಂದು ಸಾಲಕ್ಕೆ ವಾರ್ಷಿಕ ಬಡ್ಡಿ ದರ ಎಷ್ಟಿದೆ? ಇವೆಲ್ಲ ಮುಗಿದಿರುವಂಥ ಕ್ಲಾಸಸ್ಗಳು. Backward classes and constitution, ಸಾಂವಿಧಾನಿಕ ಸ್ಥಾನಮಾನಗಳು, ಚಿನ್ನಪ್ಪ ರೆಡ್ಡಿ ಆಯೋಗ. ಆಮೇಲೆ ಹದಿನೈದನೇ ಚಾಪ್ಟರ್ ಬರುವಂಥದ್ದು ನಿಮಗೆ ಈ ಒಂದು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಅಥವಾ ಒ ಬಿ ಸಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಗಳ ಒಂದು ಕೈಪಿಡಿ. ಈ ಕೈಪಿಡಿಯಿಂದ ಪ್ರಶ್ನೆಗಳು ಕೇಳುವಂಥದ್ದು. ಮಂಡಲ್ ಕಮಿಷನ್ನು, ಆಮೇಲೆ ಹಿಂದುಳಿದ ವರ್ಗಗಳ ಹಣಕಾಸು ಮತ್ತು ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಆರ್ಯವೈಶ್ಯ ಅಭಿವೃದ್ಧಿ ನಿಗಮ. ನೋಡಿ, ಎಕ್ಸಾಮ್ ಅನೌನ್ಸ್ ಆಗಿರುವಂಥದ್ದು ಸೆಪ್ಟೆಂಬರ್ ಹದಿನೈದು non H K, H K October twenty. ಇನ್ನು National Backward Classes Finance and ಕಾರ್ಪೊರೇಷನ್ನಿಂದ ನಡೀತಿರುವಂಥ ಒಂದು ಯೋಜನೆಗಳು ನೋಡಿ, ಯಾವ್ಯಾವ ಯೋಜನೆ ಇದಾವೆ? General loan, New Swarnima schemes for women, education loan, Mahila Samriddhi, micro finance schemes, small loan for individual, ಇವೆಲ್ಲ. ನನ್ನ ನೇರ ಮತ್ತು ಮತ್ತು ಕರ್ನಾಟಕದಲ್ಲಿ ಯಾವ ರೀತಿ ಒಂದು ಮೀಸಲಾತಿ ಐತಿ, ಯಾವ ವರ್ಗಗಳಿಗೆ ಯಾವ ಮೀಸಲಾತಿ, category one, two A, two B, three A, three B ಎಷ್ಟು ಪರ್ಸೆಂಟ್ ಐತಿ, ಎಸ್ ಸಿ ಎಸ್ ಟಿ ಮತ್ತು ಪ್ರಪೋಸಲ್ ಎಷ್ಟು ಜಾಸ್ತಿ ಮಾಡಬೇಕು ಅಂತ ಹೋಗೈತಿ. ನೇರ ಮತ್ತು ಲಂಬ ಮೀಸಲಾತಿ ಅಂತ ಕರಿತೀವಿ. ಗಂಗಾ ಕಲ್ಯಾಣ ಯೋಜನೆ ಸಪ್ರೇಟ್ ಚಾಪ್ಟ್ರು, ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಸಹಾಯಧನ ಇರ್ತೈತಿ. ಅರಿವು ಶೈಕ್ಷಣಿಕ ಸಾಲ ಯೋಜನೆ ಒಂದರಿಂದ ಐದು ಲಕ್ಷವರೆಗೆ. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ನೀಡುವಂಥ ಕೆಲವೊಂದಿಷ್ಟು ತರಬೇತಿ ಕಾರ್ಯಕ್ರಮಗಳು, ಇದರಲ್ಲಿ ವಿಶೇಷವಾಗಿ ಸವಿತಾ ಸಮಾಜ, ಕಾನೂನು ಪದವೀಧರಿಗೆ, ಆಮೇಲೆ ಬಿ ಎಸ್ ಸಿ ನರ್ಸಿಂಗು. ಇನ್ನು ರಿಸರ್ವೇಷನ್, ಯಾವ ರೀತಿ ರಿಸರ್ವೇಷನ್ನ ನಾವು ಮೇಂಟೈನ್ ಮಾಡ್ತೀವಿ, ಮೀಸಲಾತಿ, ಅದರ ಬಗ್ಗೆ ಮಾಹಿತಿ. ಇನ್ನು ಈ ಒಂದು ಆನ್ಲೈನ್ ಕ್ಲಾಸಸ್ ಫೀಸ್ ಬಂದುಬಿಟ್ಟು ಎರಡು ಸಾವಿರ ರೂಪಾಯಿ ಇರುತ್ತೆ. ಮೂವತ್ತು ಲೈವ್ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಅಧ್ಯಾಯವಾರು ಒಂದು ಆನ್ಲೈನ್ ಫಿಫ್ಟೀನ್ ಆನ್ಲೈನ್ ಟೆಸ್ಟನ್ನು ಕೊಡ್ತೀವಿ. ಮತ್ತು ಲೈವ್ ಆನ್ಲೈನ್ ಕ್ಲಾಸನ್ನು ನಮಗೆ ಕೇಳಲಿಕ್ಕಾಗಲ್ಲ, ಮಿಸ್ ಆಗತ್ತೆ ಅಂತ ಅನ್ನೋರಿಗೆ ಒಂದು ನೀವು ಲೈವ್ ಆನ್ಲೈನ್ ಕ್ಲಾಸ್ ಮಿಸ್ ಆದರೂ ಸಹಿತ ಕ್ಲಾಸ್ ಮುಗಿದ ನಂತರ ಹತ್ತು ನಿಮಿಷಗಳ ನಂತರ ನಮ್ಮ ಒಂದು ಟೀಚ್ಮೆಂಟ್ ಆ್ಯಪ್ನಲ್ಲಿ ರೆಕಾರ್ಡ್ ಆಗುತ್ತೆ ಕ್ಲಾಸು. ಆ ಒಂದು ಕ್ಲಾಸ್ಗಳನ್ನ ನೀವು ಪರೀಕ್ಷೆ ಬರೆಯೋವರೆಗೂ, ಇನ್ನೂ ಒಂದು ಐವತ್ತು ದಿನಕ್ಕಿಂತ ಹೆಚ್ಚು ಪರೀಕ್ಷೆ ಡೆ ದಿನಾಂಕ ಇವೆ, ಐವತ್ತು ದಿನ ಹೆಚ್ಚು ನೋಡ್ಬೋದು. ಪರೀಕ್ಷೆ ಬರೆಯೋರು ಕ್ಲಾಸ್ಗಳನ್ನ ಕೇಳ್ಬೋದು. ಪ್ರತಿದಿನ ಲೈವ್ ಕ್ಲಾಸ್ ಟೈಮಿಂಗ್ ಬಂದುಬಿಟ್ಟು ನಿಮಗೆ ಒಂದು ಎಂಟು ಮೂವತ್ತಿರತ್ತೆ, ಏಯ್ಟ್ ತರ್ಟಿ ಡೈಲಿ ಒಂದು ಎಂಟು ಮೂವತ್ತಕ್ಕೆ ಲೈವ್ ಕ್ಲಾಸ್ ಇರುತ್ತೆ ಹತ್ತು ಗಂಟೆವರೆಗೂ. ಇವೆಲ್ಲ ಒಂದು ಪ್ರೀವಿಯಸ್ ಇಯರಲ್ಲಿ ಕೇಳುವಂಥ ಕೆಲವೊಂದಿಷ್ಟು ಕ್ವಶನ್ಸ್ಗಳು. ಇದು ಒಂದು ಇವತ್ತಿನ ಒಂದು ಕ್ಲಾಸಸ್ಸು.